Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಈ ಮೆಹಂದಿ ಡಿಸೈನ್ನ ಯಾವ ರೀತಿ ಹಾಕಿದ್ದೀನಿ ಅನ್ನೋದನ್ನು ನೀವು ನೋಡ್ತೀರಾ. ಈಗ ಯಾವ ರೀತಿ ಹಾಕೋದಂತ ನೋಡೋಣ. ಈ ಕೋನ್ ಬಂದು ನಾನೇ ರೆಡಿ ಮಾಡ್ಕೊಂಡಿರೋ ಕೋನು. ನನಗೆ ಅಂಗಡಿ ಕೋನ್ ಸೆಟ್ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನೇ ರೆಡಿ ಮಾಡಿಕೊಂಡೆ. ಫಸ್ಟು ಇದು ಲೀಕ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಸೆಲ್ಲೋ ಟೇಪ್ ಹಾಕಿ ಅಂಟಿಸ್ಕೊಂಡಿದ್ವಿ. ಈಗ ಹಾಕೋ ಟೈಮಲ್ಲಿ ಅದನ್ನು ರಿಮೂವ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲೋ ಎಲ್ಲ ಕರೆಕ್ಟಾಗಿ ಬರುತ್ತಾ, ಹೇಗೆ ಬರುತ್ತೆ ಅನ್ನೋದನ್ನ ಚೆಕ್ ಮಾಡಿಕೊಂಡು ಈಗ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಡಾಟ್ ಇಟ್ಕೊಂಡೆ, ಮತ್ತು ಅದ್ರ ಮೇಲೆ ಒಂದು ಸರ್ಕಲ್, ಫುಲ್ ಸರ್ಕಲ್ ಹಾಕಿ ತಿಕ್ಕಾಗಿ ಕೊಟ್ಟಿದ್ದೀನಿ. ಎರಡು ಸರ್ಕಲ್ ಹಾಕಿಬಿಟ್ಟು ಹಾರ್ಮ್ಸ್ ಕೊಟ್ಕೊಳ್ತಾ ಇದ್ದೀನಿ ನಾನೀಗ. ನೋಡಿ, ಅಂಗಡಿ ಕೋನ್ ಆಗಿದ್ದರೆ ಸ್ವಲ್ಪ ನಾವು ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿದ್ವಿ ಅಂದರೆ ತುಂಬ ಬಂದುಬಿಡುತ್ತೆ, ಇಲ್ಲ ಬರೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನಾನೇ ರೆಡಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಫ್ಲೋ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಮತ್ತು ಶೇಪು ಅಷ್ಟೇ ಕೊಡಬೇಕಾದ್ರೆ ನೀಟಾಗಿ ಬರುತ್ತೆ. ನಮಗೆ ತಿನ್ ಲೈನ್ ಬೇಕು ಅಂದರೆ ತಿನ್ನಾಗಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಬರುತ್ತೆ. ಅಂಗಡಿ ಕೋನಲ್ಲಾದರೆ ಸ್ವಲ್ಪ ಪ್ರೆಸ್ ಮಾಡಿದ್ರಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ನಮಗೆ. ಅದಕ್ಕೋಸ್ಕರ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಫ್ಲವರ್ಸ್ ಪೆಟಲ್ಸ್ ಫುಲ್ಲಾಗಿ ಹಾಕಿಬಿಟ್ಟು ಈಗ ಹಾರ್ಮ್ಸ್ ಕೊಟ್ಟು ಮೂರು ಲೀವ್ಸ್ ಹಾಕ್ಕೊಳ್ತಾ ಇದ್ದೀನಿ. ಆ ಲೀವ್ಸ್ ಸುತ್ತಲೂ ತಿಕ್ ಲೈನ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಾಫ್ ಸರ್ಕಲ್ ಥರ ಹಾಕ್ಕೊಂಡು ಒಂದು ಡಾಟ್ ಇಟ್ಟು ಅದ್ರ ಮೇಲೇ ಮತ್ತೆ ಒಂದು ತಿನ್ ಲೈನ್ ಡ್ರಾ ಮಾಡಿ ವೈನ್ಸ್ ಹಾಕ್ಕೊಂಡು ಒಂದೇ ಒಂದು ವೈನ್ ಹಾಕಿ ಈಗ ಚಿಕ್ಕ ಚಿಕ್ಕ ಹಂಪ್ಸ್ ಕೊಟ್ಟು ಆ ಕಡೆ ಫಿನಿಶ್ ಮಾಡಿಕೊಂಡು ಈ ಕಡೆ ಮೂರು ವೈನ್ಸ್ ಕೊಟ್ಟು ಅದ್ರ ಮೇಲೆ ಒಂದು ತಿನ್ ತಿನ್ ಲೈನ್ ಡ್ರಾ ಮಾಡಿಕೊಂಡು ಮತ್ತು ಅದನ್ನು ತಿಕ್ ಮಾಡಿಕೊಂಡೆ. ಫುಲ್ಲಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಅದಕ್ಕೆ ಮೇಲೆ ತಿನ್ ಲೈನ್ ಡ್ರಾ ಮಾಡಿಕೊಂಡು ಹಂಪ್ಸ್ ಕೊಡ್ತಾಯಿದ್ದೀನಿ. ಈಗ ಡಾಟ್ಸ್ ಇಟ್ಕೊಳ್ತಾ ಇದ್ದೀನಿ ನಾನು. ಈಗ ವೈನ್ಸ್ ಆ ಕಡೆ.
ಈಗ ಸ್ಕ್ವೇರ್ ಹಾಫ್ ಸ್ಕ್ವೇರ್ ಹಾಕ್ಕೊಳ್ತಾ ಇದ್ದೀನಿ. ಹಾಫ್ ಸ್ಕ್ವೇರ್ ಒಳಗಡೆ ಚೆಕ್ಸ್ಡ್ ಟೈಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಡಾಟ್ಸ್ ಇಟ್ಟು ಇಡೋದೇ ಪ್ಲ್ಯಾನು. ಫಿನಿಶಿಂಗು ಚೆನ್ನಾಗಿರುತ್ತೆ ನೋಡೋಕ್ಕೆ. ಈಗ ಹಾರ್ಮ್ಸ್ ಹಾಕ್ಬಿಟ್ಟು ಡಾಟ್ಸ್ ಇಟ್ಟಿದ್ದಾಯಿತು. ಈಗ ವೈನ್ ಹಾಕ್ಕೊಂಡು ಸ್ಪೈ ಸ್ಪೈರಲ್ ಹಾಕಿ ಹಾರ್ಮ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಡಾಟ್ಸ್ ಇಟ್ಕೊಳ್ಳೋದು. ಮತ್ತು ಒಂದು ಸ್ಪೈರಲ್ ಹಾರ್ಮ್ಸ್ ಡಾಟ್ ಅಂತ ಇಟ್ಕೊಳ್ತೀನಿ. ಈಗ ವೈನ್ಸ್ ಕೊಡ್ತಾಯಿದ್ದೀನಿ, ಮೂರು ವೈನ್ಸ್ ಈ ಕಡೆ. ಈಗ ಸ್ಪೈರಲ್ ಹಾಕ್ಕೊಂಡು ಹಾರ್ಮ್ಸ್ ಕೊಟ್ಟು ಫ್ರಿಲ್ ಹಾಕ್ಕೊಳ್ತಾ ಇದ್ದೀನಿ. ಆ ಫ್ರಿಲ್ ಹತ್ರನೇ ಒಂದು ತಿನ್ ಲೈನ್ ಹಾಕ್ಕೊಂಡು ಈಗ ಗ್ಯಾಪ್ಸ್ ಇದಾವಲ್ಲ, ಆ ಫ್ರಿಲ್ಸ್ ಗ್ಯಾಪ್ಗೂ ಈ ತಿನ್ ಲೈನ್ಗೂ ಫಿಲ್ ಮಾಡಿಕೊಂಡು ಮತ್ತೆ ಒಂದು ಔಟ್ಲೇಯರ್ ಕೊಟ್ಟು ತಿನ್ ಲೈನಲ್ಲಿ ಔಟ್ಲೇಯರ್ ಕೊಟ್ಟು ಹಾರ್ಮ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪೈರಲ್ ಹಾರ್ಮ್ಸ್ ಹಾಕ್ಕೊಂಡು ಪೆಟಲ್ಸ್ ಹಾಕ್ತೀನಿ. ಈ ರೀತಿ ಹಾಕಿ ಈಗ ಅದಕ್ಕೆ ಮೇಲೇ ಇನ್ನೊಂದು ಲೈನ್ ಕೊಡ್ತಾಯಿದ್ದೀನಿ. ತಿ ಆ ಲೈನ್ ಕೊಟ್ಬಿಟ್ಟು ಮತ್ತು ಈಗ ಅದನ್ನು ಹೆವಿಯಾಗಿ ಹಾಕ್ತೀನಿ. ಮತ್ತೆ ಒಂದು ಲೇಯರ್ ಥರ ಕಾಣಿಸೋ ಥರ ಹಾಕ್ತೀನಿ ನೋಡಿ. ಮತ್ತೆ ಇನ್ನೊಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ತ್ರೀ ಲೇಯರ್ ಪೆಟಲ್ಸ್ ಚೆನ್ನಾಗಿ ಕಾಣಿಸುತ್ತೆ. ಈಗ ವೈನ್ಸ್ ಹಾಕ್ಕೊಳ್ತೀನಿ ಗ್ಯಾಪ್ ಇರೋ ಜಾಗದಲ್ಲಿ.
ಈಗ ಬೆರಳಿಗೆ ಹಾಕ್ಕೊಳ್ದೋದು ಟೂ ಸ್ಟೆಪ್ಪು ಸ್ಪೈರಲ್ ಕೊಟ್ಟು ಹಾರ್ಮ್ಸ್ ಕೊಟ್ಟು ಒಂದರಲ್ಲಿ ಮಾತ್ರ ಡಾಟ್ಸ್ ಇಟ್ಟು ಕಂಪ್ಲೀಟ್ ಮಾಡಿಕೊಂಡು ಮೇಲೆ ತುದಿ ಬೆರಳಲ್ಲಿ ಒಂದು ಸ್ಪೈರಲ್ ಹಾಕಿ ರೌಂಡಾಗಿ ಹಾರ್ಮ್ಸ್ ಕೊಟ್ಟು ಈಗ ಡಾಟ್ಸ್ ಡಾಟ್ಸ್ ಇಡ್ತೀನಿ ಅಷ್ಟೇ. ಒಂದು ಲೈನ್ ಹಾಕಿ ಈಗ ಇಲ್ಲಿ ಮೂರು ಡಾಟ್ಸ್ ಆಯಿತು ಅಂದರೆ ಪಕ್ಕದಲ್ಲಿ ಇನ್ನೊಂದು ಲೈನ್ ಹಾಕಿ ಅಲ್ಲಿ ಸೆಂಟ್ರ್ ಸೆಂಟ್ರಲ್ಲಿ ಡಾಟ್ಸ್ ಇಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಓವರಾಲ್ ಎಲ್ಲ ಬೆರಳಿಗೂ ಇದೇ ಥರ ಸೇಮ್ ಹಾಕಿರ್ತೀನಿ ನೋಡಿ. ಫುಲ್ ಫಿನಿಶ್ ಆದರೆ ಈ ರೀತಿ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you for watching.